ಹಾಲಲ್ಲಿ ನಿಂತ ಸೊಸೆ Anamika ಗೋಡೆಗಿರುವ ಗಡಿಯಾರದ ಕಡೆಗೆ ನೋಡುತ್ತಾಳೆ. ಮಟಮಟ ಮಧ್ಯಾಹ್ನದ ವೇಳೆ, ಸಮಯ ಒಂದೂವರೆ ಆಗ್ತಾ ಇರುತ್ತೆ. ಇದೇನಿದು, ದಿನವೂ ಈ ಟೈಮ್ಗೆ ಅತ್ತೆ ಮಾವಯ್ಯ ಅವರು ಎಲ್ಲಿದ್ರೂ ಸರಿ ಹಸ್ವೆ ಅಂತ ಮನೆಗ್ ಬರ್ತಾ ಇದ್ರು, ಈ ದಿನ ಇನ್ನೂ ಬಂದಿಲ್ಲ, ಏನಾಗಿರುತ್ತಪ್ಪ ಎಂದು ಅಂದುಕೊಳ್ಳುತ್ತಾ ಬಾಗಿಲ ಹತ್ತಿರ ಬಂದು ಹೊರಗೆ ನೋಡುತ್ತಾಳೆ. ಯಾವ ಕಡೆ ನೋಡಿದರೂ ಯಾರೂ ಬರುತ್ತಿರುವ ಹಾಗೆ ಅನಾಮಿಕಳಿಗೆ ಅನ್ನಿಸ್ಲಿಲ್ಲ, ಕನಿಷ್ಠ ಕಾಣಿಸ್ಲೂ ಇಲ್ಲ. ಅದರಿಂದ Anamika ಸ್ವಲ್ಪ ನಿರಾಸೆಯಿಂದ ಮುಖವಿಟ್ಟು, ನಮ್ಮ ಅತ್ತೆ ಮಾತಲ್ಲಿ ಬಿದ್ದು ಅನ್ನ ತಿನ್ಬೇಕು ಅನ್ನೋ ವಿಷಯನೇ ಮರ್ತೋದಾಗಿದೆ. ಇನ್ನು ನಮ್ಮ ಮಾವಯ್ಯ ಹೊಲದ ಕೆಲಸ ಮಾಡ್ಕೊಳ್ತಾ ಊಟದ ಟೈಮನ್ನ ಮರ್ತೋದಾಗಿದೆ. ಅವ್ರಿಗಾದ್ರೂ ನೆನ್ಪಿರ್ಬೇಕಲ್ಲ, ಅವರು ಕೆಲಸ ಮಾಡುವ ಕಂಪ್ನಿನಲ್ಲಿ ಲಂಚ್ ಟೈಮ್ ಅಂತ ಬೆಲ್ ಕೂಡ ಹೊಡಿತಾರಲ್ಲ, ಆಗ್ಲಾದ್ರೂ ಅವರಿಗೆ ನಾನು ಮನೆ ಹತ್ರ ಅವರಿಗಾಗಿ idli ರೈಸ್ ಮಾಡ್ತೀನಿ ಅಂತ ನೆನ್ಪಿಗೆ ಬಂದಿರ್ಬೇಕು, ಆದ್ರೂ ಇನ್ನೂ ಬಂದಿಲ್ಲ ಎಂದು ಸೋಫಾದ ಹತ್ತಿರ ಬಂದು ತನ್ನ ಸೆಲ್ ಫೋನ್ ಇಂದ ತನ್ನ ಗಂಡ ರಮೇಶನಿಗೆ ಕಾಲ್ ಮಾಡುತ್ತಾಳೆ. ಅಲ್ಲೇನೋ ರಮೇಶ್ ಕೆಲಸದಲ್ಲಿರ್ತಾನೆ. ಅವನ ಫೋನ್ ರಿಂಗ್ ಆಗಿದ್ದರಿಂದ ರಮೇಶ್ ನೋಡುತ್ತಾನೆ. Anamika ಕಾಲಿಂಗ್ ಅಂತಿರುತ್ತೆ. ಆಗಲೇ ಅವನ ಹತ್ತಿರಕ್ಕೆ ಅವನ ಜೊತೆ ಕೆಲಸ ಮಾಡುವ ಮಾಧವ್ ಬರುತ್ತಾನೆ. ಏನೋ ರಮೇಶು, ತಂಗಿಯಮ್ಮ ಪ್ರೇಮದಿಂದ ಫೋನ್ ಮಾಡ್ತಾ ಇದ್ರೆ ಪಿಕ್ ಮಾಡಿ ಮಾತಾಡೋದ್ ಬಿಟ್ಟು ಹಾಗೆ ನೋಡ್ತಿದ್ಯಾ ಯಾಕೋ ಎಂದು ಮಾಧವ್ ಅನ್ನುತ್ತಲೇ ಆಗ ರಮೇಶ್ ತನ್ನ ಕೈಗಿರುವ ವಾಚಲ್ಲಿ ಟೈಮ್ ನೋಡ್ಕೋತಾನೆ. ಓಹೋ, ಲಂಚ್ ಟೈಮ್ ಅಲ್ವಾ, ಇನ್ನೂ ಮನೆಗ್ ಬರ್ಲಿಲ್ಲ ಅಂತ ಕಾಲ್ ಮಾಡಿದ ಹಾಗಿದೆ. ಹೋಗು ಮತ್ತೆ, ಹೋಗಿ ತಿಂದ್ಬಿಟ್ ಬಾ. ಈಗ ನಾನು ಹೋದ್ರೆ ತಿರುಗಿ ಬರೋ ಹಾಗಿಲ್ಲ ಕಣೋ, ನಾಳೆ ನೀನು ನನ್ನನ್ನ ಹಾಸ್ಪಿಟಲ್ ಬೆಡ್ ಮೇಲೆ ನೋಡ್ಬೇಕಾಗಿ ಬರುತ್ತೆ. ಯಾಕೋ ನನ್ ತಂಗಿ ಅಡ್ಗೆ ಬಗ್ಗೆ ಹಾಗೆ ಮಾತಾಡ್ತಾ ಇದೀಯಾ? ನಿನಗೆ ತಿಳಿದಿಲ್ವೋ ಮಾಧವ್, ನಾನೀಗ ಫೋನಲ್ಲಿ ಮಾತಾಡಲ್ಲ, ಲಂಚ್ಗೆ ಮನೆಗೂ ಹೋಗಲ್ಲ, idli ರೈಸ್ ಮಾಡ್ತೀನಿ ಅಂತ ಬೆಳಿಗ್ಗೆನೆ ಹೇಳಿದ್ಲು ಕಣೋ ಎಂದು ರಮೇಶ್ ಹೇಳುತ್ತಲೇ ಮಾಧವ್ಗೆ ಶಾಕಿಂಗ್ ಅನ್ಸುತ್ತೆ. ಏನೋ idli ರೈಸಾ, ಇದೇನ್ ಹೊಸದಾಗಿದೆ? ಇದೊಂದೇ ಅಲ್ವೋ, ಇನ್ನು ತುಂಬಾ ತುಂಬಾ ಮಾಡ್ತಾಳೆ. ಫುಡ್ ಮೇಲೆ ಏನೋ ಕಣೋ ಹೊಸ ಹೊಸದ ವಿಚಿತ್ರ ವಿಚಿತ್ರವಾದ ಪ್ರಯೋಗ ಮಾಡ್ತಾಳೆ, ಪ್ರಾಣದ ಮೇಲೆ ತರ್ತಾಳೆ. ಎಷ್ಟು ಸಲ ಹಾಸ್ಪಿಟಲ್ಗೆ ಹೋಗ್ ಬಂದ್ರು ಬುದ್ಧಿ ಬಂದಿಲ್ಲ. ಅಮ್ಮ, ನೋ ಕಾಮೆಂಟ್ಸ್ ಪ್ಲೀಸ್ ಎಂದು ಅಂದುಕೊಳ್ಳುತ್ತಾ ಮಾಧವ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ರಮೇಶ್ ತನ್ನ ಕೆಲಸ ಮಾಡಿಕೊಳ್ಳುತ್ತಾ ಇರ್ತಾನೆ. ಇನ್ನು ಮನೆ ಹತ್ರವಿರುವ Anamika, ಇದೇನಿದು, ಮೊನ್ನೆವರೆಗೂ ಹೀಗೆ ಫೋನ್ ಮಾಡ್ತಲೇ ಹಾಗೆ ಮಾತಾಡುವ ನಮ್ಮವರು ಈ ದಿನ ನನ್ನ ಫೋನ್ಗೆ ಆನ್ಸರ್ ಕೂಡ ಮಾಡ್ತಾ ಇಲ್ಲ, ನನ್ ಜೊತೆ ಮಾತು ಆಡ್ತಾ ಇಲ್ಲ. ನಿಜವಾಗಿ ಕೆಲ್ಸದಲ್ಲಿದ್ದಾರಾ, ಇಲ್ಲ ಅಂದ್ರೆ ಬೇಕು ಅಂತ ನಾನು ಹೊಸದಾಗಿ ಮಾಡಿದ idli ರೈಸ್ ತಿನ್ನೋದಕ್ಕೆ ಇಷ್ಟವಿಲ್ಲದೆ ಬರ್ತಾ ಇಲ್ವಾ? ನಮ್ಮ ಮಾವಂಗೆ ಫೋನ್ ಮಾಡ್ತೀನಿ ಎಂದು ಅಂದುಕೊಂಡು ತನ್ನ ಮಾವಯ್ಯ ಪ್ರಸಾದನ್ಗೆ ಫೋನ್ ಮಾಡ್ತಾಳೆ Anamika. ಹೊಲದ ಹತ್ತಿರವಿರುವ ಮರದ ಹತ್ತಿರ ಪ್ರಸಾದ್ ಕೂತ್ಕೊಂಡಿರ್ತಾನೆ. ಕೂಲಿಯವರು ತಿನ್ನುತ್ತಾ ಇರ್ತಾರೆ. ಫೋನ್ ನೋಡುತ್ತಿರುವ ಪ್ರಸಾದ್, ಹೊಸದಾಗಿ idli ರೈಸ್ ಮಾಡ್ತೀನಿ ಅಂತ ತಿನ್ನೋದಕ್ಕೆ ಬನ್ನಿ ಮಾವಯ್ಯ ಅಂತ ನನ್ ಸೊಸೆ Anamika ಫೋನ್ ಮಾಡ್ತಾ ಇದ್ದಾಳೆ. ನಾನ್ ಹೋಗಲ್ವಲ್ಲ, ಈ ಹೊತ್ತು ನನ್ನ ಹೊಟ್ಟೆ ಹಸುವಿನಿಂದ ಒದ್ದಾಡಿದ್ರು ಪರವಾಗಿಲ್ಲ, ನಾನು ಮಾತ್ರ ಮನೆಗೆ ಹೋಗಲ್ಲ ಎಂದು ಹಾಗೆ ಕೂತ್ಕೊಂಡಿರ್ತಾನೆ. ಇನ್ನು ಮನೆಯಲ್ಲಿರುವ ಅನಾಮಿಕಳಿಗೆ ಡೌಟ್ ಬರುತ್ತೆ. ಓಹೋ, ಬೇಕು ಅಂತ ಈ ದಿನ ಮೂವರಿಗೆ ಮೂವರು ಲಂಚ್ ಟೈಮ್ಗೆ ಮನೆಗ್ ಬರ್ತಾ ಇಲ್ಲ ಅಂತ ಅರ್ಥವಾಯ್ತು. ಅವರು ಬರ್ತಾ ಇದ್ರೆ ನಾನು ಬಿಡ್ತೀನಾ, ಹೋಗಿ ಕರ್ಕೊಂಡ್ ಬಂದು ತಿನ್ನಿಸ್ತೀನಲ್ವಾ ಎಂದು Anamika ಮನೆಗೆ ಬೀಗ ಹಾಕಿ ರೋಡ್ ಮೇಲೆ ನಡೆಯುತ್ತಾ ಮುಂದಕ್ಕೆ ಹೋಗುತ್ತಾ ಇರ್ತಾಳೆ. ಆ ಸಮಯದಲ್ಲಿ ಅತ್ತೆ ಶಾರದಾ ಸುಶೀಲಾಳ ಮನೆಯಲ್ಲಿ ಕೂತಿರ್ತಾಳೆ. ಸುಶೀಲಾ ಸ್ವಲ್ಪ ದುಃಖದಿಂದ ಮುಖವಿಟ್ಟು ಹೀಗಂತಾಳೆ, ಏನೇ ಶಾರದಾ, ಎರಡಾಗ್ತಾ ಬಂತಲೇ, ನನಗ್ ತುಂಬಾ ಹಸಿವಾಗ್ತಾ ಇದೆ, ಅನ್ನ ತಿನ್ನೋಣ ಅಂದ್ರೆ ನೀನ್ ಬರ್ತಾ ಇಲ್ಲ, ನಾನ್ ತಿಂತೀನಿ ಅಂದ್ರೆ ನೀನ್ ಒಪ್ಕೋತಾ ಇಲ್ಲ, ಹೀಗಂದ್ರೆ ಹೇಗೆ? ಅಬ್ಬಾ ಸುಶೀಲಾ, ಈ ಒಂದು ದಿನ ಒಂದ್ ಹೊತ್ತು ತಿಂದೇ ಇದ್ರೆ ಏನು ಆಗಲ್ಲ ಬಿಡೆ, ಆವಾಗಿಂದ ಹಸುವೆ ಹಸುವೆ ಅಂತ ಪ್ರಾಣ ತಿಂತಾ ಇದೆಯಲ್ಲ. ಹಾಗನ್ಬೇಡ್ವೆ ಶಾರದಾ, ನಿನಗಂದ್ರೆ ಸೊಸೆ ಚೆನ್ನಾಗಿ ಅಡ್ಗೆ ಮಾಡ್ತಾ ಇದ್ರೆ ಇಷ್ಟದಿಂದ ತಿಂತಾ ಇದೀಯಾ, ದಪ್ಪಕ್ಕೆ ದುಂಡಕ್ಕೆ ತಯಾರಾಗಿದ್ಯಾ. ನನಗೆ ಸೊಸೆನೂ ಇಲ್ಲ ಏನೋ ಇಲ್ಲ, ನಾನೇ ಏನೋ ಒಂದು ಮಾಡ್ಕೋಬೇಕು, ಅದನ್ನೇ ತಿನ್ಬೇಕು, ಅವ್ರಿಗೂ ಕೊಡ್ಬೇಕು. ಒಂದ್ ಕೆಲ್ಸ ಮಾಡೋಣ ಸುಶೀಲಾ, ನೀನು ನಾನು ನಮ್ಮನೆಗೆ ಈಗ್ಲೇ ಲಂಚ್ಗೆ ಹೋಗೋಣ. ನನ್ ಸೊಸೆ ಕೈ ಅಡಿಗೆ ನಾನೇನ್ ತಿನ್ನುವಂತೆ, ನನ್ನಂತಹ ಅದೃಷ್ಟ ನಿನ್ಗೂ ಹಿಡಿಯತ್ತಲ್ಲ, ಏನಂತೀಯಾ? ಏನು ಶಾರದಾ, ಇದು ಸ್ವಲ್ಪ ಆಲೋಚಿಸಬೇಕಾದ ವಿಷಯನೇ ಅಂತೀನಿ. ಅದೇನೇ ಸುಶೀಲಾ, ಒಂದೇ ಸಲ ಅಂತ ಮಾತಂದೆ? ಆಗಿಂದ ನನ್ ಸೊಸೆ Anamika ಬಂದು ನನ್ ಬಗ್ಗೆ ಕೇಳಿದ್ರೆ ನಾನಿಲ್ಲಿ ಇಲ್ಲ ಅಂತ, ನೀನು ನನ್ನ ಹತ್ರ ಬಂದೇ ಇಲ್ಲ ಅಂತ, ಈ ದಿನ ಎಲ್ಲದಕ್ಕೂ ನೀನ್ ನನ್ನ ನೋಡಿಲ್ಲ ಅಂತ ಹೇಳ್ಬೇಕು ಅಂತ ಮನೆಗ್ ಬರ್ತಾನೆ ಹೇಳ್ದೆ. ಯಾಕೆ ಅಂದ್ರೆ ಸೊಸೆ ಮಾಡುವ ಅಡಿಗೆ ತಂಟೆ ಅಂತಂದೆ. ಈಗೇನೋ ಇಬ್ರು ಸೇರಿ ಹೋಗೋಣ ಅಂತ ಇದೀಯಾ ಅಂದ್ರೆ ನನ್ನನ್ನ ಬಲಿ ಮಾಡೋದಕ್ಕೆ ನೋಡ್ತಾ ಇದೀಯಲ್ಲ. ಅದಲ್ಲ ಸುಶೀಲಾ, ನಾನು ಹೇಳೋದನ್ ಕೇಳು ಎಂದು ಶಾರದಾ ಅನ್ನುತ್ತಿರುವಾಗ ಸೊಸೆ Anamika ಸುಶೀಲಳ ಮನೆಗೆ ಬರುತ್ತಾಳೆ. ಚಿಕ್ಕಿ, ಸುಶೀಲಾ ಚಿಕ್ಕಿ ಎಂದು ಕರೆಯುತ್ತಾಳೆ Anamika. ಸುಶೀಲಾ ಕಿಟಕಿಯೊಳಗಿಂದ ನೋಡುತ್ತಾಳೆ, Anamika ಕಾಣಿಸುತ್ತಾಳೆ. ಏನೇ ಶಾರದಾ, ನಿನ್ ಸೊಸೆಯೇ Anamika ಬಂದಿದ್ದಾಳೆ ಎಂದು ಸುಶೀಲಾ ಹೇಳುತ್ತಲೇ ಶಾರದಾ ಭಯಪಡುತ್ತಾ ಕೈ ಮುಗಿಯುತ್ತಾ ಹೀಗಂತಾಳೆ, ನಿನ್ ಕೈ ಮುಗಿತೀನಿ ಕಣೆ, ನಾನಿಲ್ಲ ಅಂತ ಹೇಳು, ನಿಜಕ್ಕೂ ಇಲ್ಲಿ ಬಂದೇ ಇಲ್ಲ ಅಂತ ಹೇಳೆ ಎಂದು ಬೇಡಿಕೊಳ್ಳುತ್ತಾಳೆ ಶಾರದಾ. ಸುಶೀಲಾ ನಗುತ್ತಾ ಹೊರಗೆ ಬರುತ್ತಾಳೆ. ಏನ Anamika ಹೀಗೆ ಬಂದೆ? ನಮ್ಮತ್ತೆ ನಿಮ್ ಹತ್ರ ಏನಾದ್ರೂ ಬಂದ್ರೆ ಚಿಕ್ಕಿ? ನಿನ್ನತ್ತೆ ನನ್ನ ಹತ್ರ ಏನಕ್ಕೆ ಬರ್ತಾರೆ Anamika? ಅವಳಿಗೂ ನನ್ಗೂ ಸರಿಯಾಗಿ ಮಾತಿಲ್ವಲ್ಲ, ನಮ್ ಮನೆಗೆ ಬರಲ್ಲ. ನಿಮ್ಮ ಅತ್ತೆಗೆ ನಮ್ಮನೆಗೆ ಬರುವಷ್ಟು ಧೈರ್ಯ ಇಲ್ಲ Anamika. ದಿನವೂ ಸುಶೀಲಾ ಅವಳ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ನಮ್ಮತ್ತೆ ಬರ್ತಾ ಇರ್ತಾರಲ್ಲ ಚಿಕ್ಕಮ್ಮ, ಅಂದ್ರೆ ದಿನವೂ ಬರ್ತಾ ಇಲ್ವಾ ನಿಮ್ ಹತ್ರಕ್ಕೆ? ದಿನವೂ ಬರ್ತಾಳೆ ಹೊರತು ಈ ದಿನ ಮಾತ್ರ ಬಂದಿಲ್ಲಮ್ಮ. ಒಂದ್ ವೇಳೆ ಬಂದ್ರೆ ನಿನ್ನ ಸೊಸೆ Anamika ಬಂದ್ ಹೋಗಿದ್ದಾಳೆ ಅಂತ ಹೇಳ್ತೀನಿ ಬಿಡು, ಸರಿನಾ? ಇನ್ ನೀನು ಹೋಗು.
ಎಲ್ಲಿಗೆ ಹೋದ್ರು ಕತ್ತಲಾದ ಮೇಲೆ ಹೇಗೋ ಮನೆಗೆ ಬರ್ತಾಳಲ್ವಾ, ಆಗಲಾದ್ರೂ ಈ idli ರೈಸೇ ಇಡ್ತೀನಿ ನಮ್ಮ ಅತ್ತೆಗೆ ಎಂದು ಹೇಳಿ ಅಲ್ಲಿಂದ Anamika ಹೊರಟು ಹೋಗುತ್ತಾಳೆ. ಮನೆಯಲ್ಲಿರುವ ಶಾರದಾ ಉಸಿರೆಳೆದುಕೊಳ್ಳುತ್ತಾಳೆ. ಸುಶೀಲಾಳ ಜೊತೆ ಮಾತನಾಡ್ತಾ ಇರ್ತಾಳೆ. ಹಾಗೆ ಹಗಲೆಲ್ಲ ಕಳೆದು ಹೋಗುತ್ತೆ. ಶಾರದಾ ಸುಶೀಲಾಳ ಮನೆಯಲ್ಲೇ ತಿನ್ನುತ್ತಾಳೆ. ಪ್ರಸಾದ್ ಹಣ್ಣು ತಿನ್ನುತ್ತಾನೆ. ರಮೇಶ್ ಹೊರಗೆ ಹೋಟೆಲಲ್ಲಿ ತಿಂತಾನೆ. ಇನ್ನು ಕತ್ತಲಾಗುತ್ತೆ. ಮನೆಯಲ್ಲಿ ಲೈಟ್ ಹಾಕದೆ Anamika ನಿಂತಿರುತ್ತಾಳೆ. ಶಾರದಾ, ಪ್ರಸಾದ್, ರಮೇಶ್ ಮೂವರು ಒಟ್ಟಿಗೆ ಮನೆಗೆ ಬರುತ್ತಾರೆ. ಕತ್ತಲಲ್ಲಿ Anamika ನಿಂತಿರುವುದು ಅವರಿಗೆ ಅರ್ಥವಾಗುತ್ತೆ. ಏನೇ ಸೊಸೆ, ಲೈಟ್ ಹಾಕದೆ ಹಾಗೆ ದೆವ್ವದಾಗೆ ನಿಂತಿದ್ಯಾ ಎಂದು ಹೇಳಿ ಶಾರದಾ ಲೈಟ್ಸ್ ಹಾಕುತ್ತಾಳೆ. ಅಷ್ಟೇ, Anamika ಕೈಯಲ್ಲಿರುವ idli ರೈಸ್ ಅನ್ನು ನೋಡಿ ಮೂವರು ಶಾಕ್ ಆಗುತ್ತಾರೆ. ಅತ್ತೆ, ಮಾವಯ್ಯ, ಏನು ಅಂದ್ರೆ ಬನ್ನಿ ಬನ್ನಿ, ನಿಮಗಾಗಿನೇ ಕಾಯ್ತಾ ಇದ್ದೀನಿ. ಈಗ ಮನೆಗ್ ಬಂದ್ರಿ. ಮಧ್ಯಾಹ್ನ ಮಾಡಿದ idli ರೈಸು ತಣ್ಣಗಾದ್ರೆ ಮತ್ತೆ ಬಿಸಿ ಮಾಡಿ ಇಟ್ಟಿದ್ದೀನಿ, ಬನ್ನಿ ತಿನ್ನಿ. ನಿನ್ನ ಅಮ್ಮನ ಹೊಟ್ಟೆ ಒಡೆಯ, ಈ idli ರೈಸ್ ಏನೇ ಹೊಸದಾಗಿ? ಬೇಯಿಸಿದ ಅನ್ನನ idliನ ಎರಡು ಸೇರಿಸಿ ಮಾಡಿದ್ದೀನಿ ಅತ್ತೆ. ಹಾಗೆ ಯಾರಾದ್ರೂ ಮಾಡ್ತಾರ Anamika? ನನ್ಗೆ ಕೋಪ ತರ್ಸದೆ ಅದನ್ನು ತೆಗೆದುಕೊಂಡು ಇಲ್ಲಿಂದ ಹೋಗು. ಪ್ರಯೋಗದ ಅಡಿಗೆ ಅಲ್ಲದೆ ಹೊಟ್ಟೆ ತುಂಬಾ ತಿನ್ನುವ ಘಮ್ಮನ ಅಡಿಗೆ ಮಾಡೆ ಹೋಗು, ಮತ್ತೊಂದು ಮಾತು ಆಡ್ಬೇಡ, ಹೋಗು ಇಲ್ಲಿಂದ. ನನ್ನಲ್ಲಿ ಅಡಗಿದ ಒಳ್ಳೆಯ ಪ್ರತಿಭೆಯನ್ನ ನೀವು ಗುರುತಿಸ್ತಾ ಇಲ್ಲ. ನೋಡಿ, ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ ನಿಮ್ಮ ಹತ್ರ. idli bajji ವ್ಯಾಪಾರ ಮಾಡಿ ಸಕ್ಸಸ್ ಆಗ್ತೀನಿ, ಫೇಮಸ್ ಕೂಡ ಆಗ್ತೀನಿ. ಆಗ ಆ Anamika ನಮ್ ಸೊಸೆ ಅಂತ ಅತ್ತೆ ಮಾವಯ್ಯ ಹೇಳ್ಕೊತಾರೆ, ನನ್ ಹೆಂಡತಿ ಅಂತ ನೀವು ಹೇಳ್ಕೊತೀರಾ, ನೋಡ್ತಾ ಇರಿ. Anamika, ತಮಾಷೆ ಮಾಡಿದ್ದು ಸಾಕು, ಹೋಗಿ ಎಲ್ಲರಿಗೂ ಮಾಮೂಲಿ ಅಡಿಗೆ ಮಾಡೆ ಎಂದು ಶಾರದಾ ಸ್ವಲ್ಪ ಕೋಪದಿಂದ ಹೇಳುತ್ತಲೇ Anamika ಏನು ಮಾತನಾಡದೆ kitchen ಒಳಗೆ ಹೋಗುತ್ತಾಳೆ. ಅರ್ಧ ಗಂಟೆಯಲ್ಲಿಯೇ ಘಮ್ಮನ್ನುವ ಅಡಿಗೆ ಮಾಡಿ ಇಡುತ್ತಾಳೆ. ಇನ್ನು ಎಲ್ಲರೂ ಹೊಟ್ಟೆ ತುಂಬ ತಿಂತಾರೆ, ಹಾಯಾಗಿ ಮಲ್ಕೋತಾರೆ. ಮಾರನೇ ದಿನ ಒಂದು ಕಡೆ Anamika idli ಬಜ್ಜಿಗಳ ಗಾಡಿ ಇಡುತ್ತಾಳೆ. ಅತ್ತೆ ಶಾರದಾ ಸಹಾಯವಾಗಿ ಹೋಗುತ್ತಾಳೆ. ಅತ್ತೆ, ಈಗ ನೋಡಿ ನಾನು ಮಾಡುವ idli ಬಜ್ಜಿಗಾಗಿ ಜನ ಹೇಗೆ ಕ್ಯೂ ಕಟ್ತಾರೋ, ನನ್ಗೊಂದ್ ಪ್ಲೇಟ್ ಕೊಡು, ನಂಗೊಂದ್ ಪ್ಲೇಟ್ ಕೊಡು ಅಂತ ಎಷ್ಟು ಗಲಾಟೆ ಮಾಡ್ತಾರೋ ನೋಡ್ತಾ ಇರಿ ಎಂದು ಹೇಳುತ್ತಾ Anamika ಸಂತೋಷ ಪಡುತ್ತಾ ಇರುತ್ತಾಳೆ. ಆದರೆ ಶಾರದಾ ಮಾತ್ರ ಭಯಪಡುತ್ತಾ ಇರ್ತಾಳೆ. ನನಗ್ ಮಾತ್ರ ಭಯವಾಗ್ತಾ ಇದೆ ಸೊಸೆ, ಯಾರು ಯಾವ ಕಲ್ ತಗೊಂಡ್ ಹೊಡಿತಾರೋ, ಯಾರು ಯಾವ ಚಪ್ಲಿ ತೆಗೆದು ಹೋಗಿತ್ತಾರೋ, ಯಾರು ನಿನಗೆ ಬಾಯಿಗೆ ಬಂದಿದ್ ಬೈತಾರೋ ಅಂತ ಭಯವಾಗ್ತಿದೆ ಕಣೆ. ಹಾಗೇನೂ ಆಗಲ್ಲ ಅತ್ತೆ, ನೀವು ನನ್ ಮಾತನ್ನ ಕೇಳಿ ಧೈರ್ಯವಾಗಿರಿ ಎಂದು ಹೇಳಿ ಅಲ್ಲೇ ಇರುವ ಒಂದು ಮೈಕ್ ಹಿಡಿದುಕೊಂಡು ಗಟ್ಟಿಯಾಗಿ ಹೀಗಂತಾಳೆ. ಬನ್ನಿ ಸ್ವಾಮಿ ಬನ್ನಿ, ಬಿಸಿ ಬಿಸಿ idli bajji ರೆಡಿಯಾಗಿದೆ, ಬನ್ನಿ ಸ್ವಾಮಿ ಬನ್ನಿ, ಒಂದು ಪ್ಲೇಟು ಇಪ್ಪತ್ತು ರೂಪಾಯಿ ಮಾತ್ರನೇ ಎಂದು ಅರಚುತ್ತಾ ಹೇಳುತ್ತಾ ಇರುತ್ತಾಳೆ. ಸ್ವಲ್ಪ ಜನ Anamika ಹೇಳಿದ ಮಾತನ್ನು ಕೇಳಿ ಆ ಗಾಡಿ ಹತ್ರ ಬರುತ್ತಾರೆ. ದುಡ್ಡು ಕೊಟ್ಟು idli ಬಜ್ಜಿಯನ್ನು ಕೊಂಡ್ಕೋತಾರೆ, ತಿಂತಾರೆ. ಅಷ್ಟೇ, ಒಬ್ಬ ವ್ಯಕ್ತಿಯಂತೂ ಬಾಯಲ್ಲಿ idli bajji ಇಟ್ಕೋತಾಳೆ, ಥೂ ಅಂತ ಹೋಗಿದ್ದು ಬೈಕೊಳ್ತಾ ಹೊರಟೋಗ್ತಾನೆ.
ಮತ್ತೊಂದು ವ್ಯಕ್ತಿಯಂತೂ ಕೋಪದಿಂದ ಆ idli ಬಜ್ಜಿಯನ್ನು ಶಾರದಳ ಮೇಲೆ ಬಿಸಾಕುತ್ತಾನೆ. ಅದನ್ನು ನೋಡಿ ಶಾರದಾ ಭಯಪಟ್ಟು ಹೋಗುತ್ತಾಳೆ. ಬಂದವರೆಲ್ಲರೂ ತಲೆಗೊಂದು ಮಾತನ್ನು ಅಂದು ಬೈದು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇಷ್ಟಕ್ಕೂ ಇವ್ರು ಯಾಕೆ ಹೀಗೆ ಮಾಡ್ತಿದ್ದಾರೆ, ನಿಜಕ್ಕೂ ಈ idli ಬಜ್ಜಿಗೆ ಏನಾಗಿದೆ ಎಂದು Anamika ಆ idli ಬಜ್ಜಿಯನ್ನು ತಿಂದು ನೋಡುತ್ತಾಳೆ. ಅಷ್ಟೇ, ವಿಷದಿಂದ ಉಪ್ಪು ಉಪ್ಪಾಗಿದ್ದಿದ್ದರಿಂದ ಥೂ ಎಂದು ಉಗಿಯುತ್ತಾಳೆ. ಹಾಗೆ ಉಗಿದಾಗ ಆ idli bajji ಚೂರು ಹೋಗಿ ಶಾರದಳ ಮೇಲೆ ಬೀಳುತ್ತೆ. ಅಷ್ಟೇ, ಶಾರದಳಿಗೆ ಕೋಪ ಬರುತ್ತೆ. ಆ ಕೋಪವನ್ನು ನೋಡಿದ Anamika ಅಲ್ಲಿಂದ ಓಟ ಕೇಳುತ್ತಾಳೆ. ಅನಾಮಿಕಳ ಹಿಂದೆಯೇ ಶಾರದಾ ಸೊಸೆಯನ್ನು ಹೊಡೆಯೋದಕ್ಕೆ ಓಡ್ತಾ ಇರ್ತಾಳೆ. ಗಾಯವಾದ ಬಾತುವನ್ನು ತೆಗೆದುಕೊಂಡು ಮನೆಗೆ ಬರುತ್ತಾಳೆ ಬಡ ಸೊಸೆ Anamika. ಬ್ಯಾಟ್ ಹಿಡಿದುಕೊಂಡ ಹರೀಶ್, ಬಾಲ್ ಹಿಡಿದುಕೊಂಡ ಭವ್ಯ ಕಣ್ಣೀರು ಹಾಕಿಕೊಳ್ಳುತ್ತಾ ಆ ಬಾತುವನ್ನ ನೋಡ್ತಾ ಇರ್ತಾರೆ. ಮಮ್ಮಿ, ಬಾತು ಸತ್ತೋಯ್ತಾ? ಅದೇ ಅರ್ಥವಾಗ್ತಿಲ್ಲ ತಾಯಿ, ಯಾವ ಸದ್ದು ಇಲ್ಲದೆ ಹಾಗೆ ಬಿದ್ದೋಗ್ಬಿಟ್ಟಿದೆ. ಈಗ ಇದು ಸತ್ತೋಗಿದ್ಯಾ ಬದುಕಿದ್ಯಾ ಅನ್ನೋ ವಿಷಯ ಮಾತ್ರ ನಂಗೆ ತಿಳಿತಾ ಇಲ್ಲ. ನಾನ್ ಬೇಕು ಅಂತ ಹೊಡಿಲಿಲ್ಲ ಅಮ್ಮ, ತಂಗಿ ಬಾಲ್ ಹಾಕಿದ್ಲು, ನಾನು ಆ ಕಡೆ ಹೊಡೆದೆ. ಅಲ್ನೋಡು, ಆಗ್ಲೇ ಈ ಬಾತು ಅಡ್ಡವಾಗಿ ಬಂತಮ್ಮ, ಬಾಲ್ ತಗಲಿ ಗಟ್ಟಿಯಾಗಿ ಅರಚ್ತಮ್ಮ. ತಕ್ಷಣ ನಾನ್ ನಿನ್ನನ್ ಕರ್ದೆ. ವೇಗವಾಗಿ ಬರೋ ಬಾಲು ನಮ್ಗೆ ತಗಲಿದ್ರೆ ಎಷ್ಟು ನೋವಾಗುತ್ತಲ್ಲ ಅಣ್ಣಯ್ಯ. ಆ ಏಟನ್ನ ನಾವು ತಟ್ಕೊಳ್ಳೋದೇ ಕಷ್ಟ, ಅಂಥದ್ದು ಪಾಪ ಆ ಬಾತು ಹೇಗೆ ತಟ್ಕೊಳ್ಳುತ್ತೆ ಹೇಳು? ಅಂದ್ರೆ ಸತ್ತೋಯ್ತು ಅಂತ ಹೇಳ್ತಾ ಇದೀಯ ತಂಗಿ? ನಾನು ಅದೇ ಅಂದ್ಕೋತಾ ಇದ್ದೀನಿ ಅಣ್ಣಯ್ಯ. ಮಮ್ಮಿ ನೀನೇನಂತ್ಯ? ಅಣ್ಣ ಹೊಡೆದ ಬಾಲ್ ತಗಲಿ ಬಾತು ಸತ್ತೋಯ್ತು ಅಲ್ವಾ? ಸಾರಿ ಡಕ್, ನಾನ್ ಬೇಕು ಅಂತ ನಿನ್ಗೆ ಹೊಡಿಲಿಲ್ಲ. ನಿನ್ನ ಸಾಯಿಸೋದು ನನ್ನ ಉದ್ದೇಶ ಅಲ್ಲ. ಆ ಕಡೆ ಬಾಲ್ ಹೊಡೆದೆ, ನೀನ್ ಅಂದ್ಕೊಳ್ದೆ ಬಂದೆ, ಈಗ ಈಗ ಸತ್ತು ಹೋದೆ ಎಂದು ಕಣ್ಣೀರು ಹಾಕಿಕೊಳ್ಳುತ್ತಾ ಇರುವಾಗ ಮಕ್ಕಳನ್ನು ನೋಡಿದ Anamika, ಮಕ್ಕಳೇ, ಬಾತುಗೇನೂ ಆಗಿಲ್ಲ, ಏಟು ಸ್ವಲ್ಪ ಹೆಚ್ಚಾಗಿ ತಗಲಿ ಪ್ರಜ್ಞೆ ಹೋಗಿದೆ ಅಷ್ಟೇ. ನೀವು ಅಳದೆ ಏನು ಮಾತನಾಡದೆ ಸ್ವಲ್ಪ ಮೌನವಾಗಿದ್ರೆ ನಾನು ಬಾತುನ ಬದುಕಿಸ್ತೀನಿ ಎಂದು ಹೇಳಿ Anamika ಬಾತುವನ್ನು ತೆಗೆದುಕೊಂಡು ಅಲ್ಲಿಂದ ಹಿತ್ತಲಿನಲ್ಲಿ ಟ್ಯಾಪ್ ಹತ್ರ ಹೋಗ್ತಾಳೆ. ಅನಾಮಿಕಳ ಜೊತೆ ಹರೀಶ್ ಭವ್ಯ ಕೂಡ ಅಲ್ಲಿಗೆ ಬರ್ತಾರೆ. ಮಗು ಹರೀಶು, ಆ ಟಬ್ ತುಂಬಾ ನೀರ್ ಹಿಡಿ. ಓಕೆ ಮಮ್ಮಿ ಎಂದು ಹೇಳಿ ಹರೀಶ್ ಟಬ್ ತುಂಬಾ ನೀರ್ ಹಿಡಿತಾನೆ. Anamika ಆ ಬಾತುವನ್ನು ಟಬ್ ಒಳಗೆ ಹಾಕುತ್ತಾಳೆ. ಅಷ್ಟೇ, ಬಾತು ತಕ್ಷಣ ಕಣ್ಣು ತೆಗೆಯುತ್ತೆ, ಆಡೋದಕ್ಕೆ ಶುರು ಮಾಡುತ್ತೆ. ಅದನ್ನು ನೋಡಿ ಹರೀಶ್ ಭವ್ಯ ಬಹಳ ಸಂತೋಷ ಪಡುತ್ತಾರೆ. Anamika ಕೂಡ ಬಹಳ ಹ್ಯಾಪಿಯಾಗಿ ಫೀಲ್ ಆಗ್ತಾಳೆ. ಮಕ್ಕಳೇ, ಬಾತುಗೇನೂ ಆಗಿಲ್ಲ, ಸ್ವಲ್ಪ ಗಾಯವಾಗಿದೆ, ಅಲ್ಲಿ ಕಟ್ಟು ಕಟ್ತೀನಿ, ಎರಡು ಮೂರು ದಿನದಲ್ಲಿ ಮಾಮೂಲಾಗಿ ಹೋಗುತ್ತೆ. ಇನ್ನು ಮೇಲೆ ನೀವು ದಿನಾನು ಈ ಬಾತು ಜೊತೆ ಆಡಬಹುದು. ನಾನು ಫಸ್ಟ್ ಆಡ್ಕೋತೀನಮ್ಮ ಇಲ್ಲ ಇಲ್ಲ, ನಾನೇ ಈ ಬಾತು ಜೊತೆ ಫಸ್ಟ್ ಆಡ್ಕೋತೀನಿ. ಈಗಲ್ಲ ಮಕ್ಕಳೇ, ಬಾತುಗೆ ಗಾಯ ಗುಣ ಆದ ಮೇಲೆ ಆಡ್ಬೇಕು. ಗಾಯ ಗುಣ ಆಗ್ಬೇಕು ಅಂದ್ರೆ ಸ್ವಲ್ಪ ದಿನ ಹಿಡಿಯುತ್ತಲ್ಲ, ಅಲ್ಲಿಯವರೆಗೂ ಇದಕ್ ಮೊದ್ಲು ಹೇಗಿದ್ದೀರೋ ಈಗ ಕೂಡ ಹಾಗೆ ಇರ್ಬೇಕು ಎಂದು ಅನ್ನುತ್ತಾ ಇರುವಾಗ ಅತ್ತೆ ಶಾರದಾ ಅವ್ರ ಹತ್ರಕ್ಕೆ ಬರ್ತಾಳೆ. ಟಬ್ಬಲ್ಲಿ ಆಡ್ಕೋತಾ ಇರುವ ಬಾತುನ ನೋಡ್ತಾಳೆ. ಏನೇ ಸೊಸೆ ಇದು, ಮನೇಲಿ ಈ ಎರಡು ಕೋಳಿ ಎರಡು ಕೋತಿಗಳು ಸರಿ ಹೋಗ್ತಾ ಇಲ್ಲ ಅಂತ ಈ ಬಾತುನ ತಗೊಂಡ್ಬಂದ್ಯಾ ಏನೋ ಎಂದು ಅನ್ನುತ್ತಲೇ ಹರೀಶ್ ಭವ್ಯ ಇಬ್ಬರು ಶಾರದಳ ಕಡೆ ಕೋಪದಿಂದ ನೋಡ್ತಾ ಇರ್ತಾರೆ. ಅಜ್ಜಿ, ನನ್ನನ್ನ ತಂಗಿನ ಕೋತಿ ಅಂತೀಯಾ? ಈಗ ನನ್ನ ನೋಡು ನಾವೇನ್ ಮಾಡ್ತೀವೋ ಎಂದು ಹರೀಶ್ ಭವ್ಯ ಇಬ್ಬರು ಕೋಪದಿಂದ ಶಾರದಳ ಹತ್ರಕ್ಕೆ ಓಡುತ್ತಾರೆ. ಶಾರದಾ ಅವರಿಗೆ ಸಿಗದ ಹಾಗೆ ಮುಂದಕ್ಕೆ ಓಡ್ತಾ ಇರ್ತಾಳೆ. ಶಾರದಾ ಹಿಂದೆ ಮಕ್ಕಳಿಬ್ಬರು ಓಡ್ತಾ ಇರ್ತಾರೆ. Anamika ಮಾತ್ರ ನೀರಿನಿಂದ ಬಾತುವನ್ನು ತೆಗೆದು ಗಾಯವಾದ ಜಾಗದಲ್ಲಿ ಕಟ್ಟು ಕಟ್ಟುತ್ತಾಳೆ. ಇನ್ನು ಆ ದಿನದಿಂದ Anamika ಮನೆ ಕೆಲಸ, ಅಡುಗೆ ಕೆಲಸ ಚಕಚಕ ಪೂರೈಸಿಕೊಂಡು ಬಾತುವನ್ನು ತೆಗೆದುಕೊಂಡು ಹಾಗೆ ಊರೆಲ್ಲ ತಿರುಗುತ್ತಾ ಇರ್ತಾಳೆ. ಊರಿನವರಿಗೆಲ್ಲ ಬಾತು ಅನಾಮಿಕಳ ಹತ್ರ ಇದೆ ಅಂತ ತಿಳಿದು ಹೋಗುತ್ತದೆ. ಬಾತುವಿನ ಮೊಟ್ಟೆ ತಿನ್ಬೇಕು ಅಂತ ಒಬ್ಬರ ನಂತರ ಒಬ್ರು ಅನಾಮಿಕಳ ಮನೆಗೆ ಬಂದು ಹೋಗ್ತಾ ಇರ್ತಾರೆ. ಒಂದು ದಿನ Anamika, ಏನೇ ಸುಜಾತ, ಯಾವತ್ತು ಬಾರದವಳು ನೀನು ಕೂಡ ನಮ್ಮ ಮನೆಗ್ ಬಂದೆ, ಯಾವತ್ತು ಮಾತನಾಡ್ದವಳು ನೀನು ಕೂಡ ಮಾತಾಡ್ತಾ ಇದೀಯಾ? ಇಷ್ಟಕ್ಕೂ ನಿಂಗೇನ್ ಬೇಕು? ಬಾತು ಮೊಟ್ಟೆ ಬೇಕು Anamika. ಅಯ್ಯೋ ಸುಜಾತ, ನನ್ನ ಹತ್ರ ಇರುವ ಬಾತು ಮೊಟ್ಟೆ ಇಡ್ತಾ ಇಲ್ವೇ? ನಿಜವಾಗಿ ಬಾತು ಮೊಟ್ಟೆ ಇಟ್ರೆ ನಾನು ಮಾರ್ಕೋತೀನಲ್ವಾ? ಎಲ್ಲ ಮೊಟ್ಟೆನ ನಾನು ನನ್ನ ಮನೆಯವರು ತಿನ್ನಲಾರೆವಲ್ವಾ? ಅರೆ, ಸ್ವಲ್ಪ ಕೂಡ ಆಲೋಚಿಸ್ತಾ ಇಲ್ಲ, ಮೇಲಾಗಿ ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಊರೆಲ್ಲ ಅಂದ್ಕೋತಾ ಇದ್ದಾರೆ. ನಾನು ಕೂಡ ಅದೇ ಅಂದ್ಕೋತಾ ಇದ್ದೀನಿ Anamika. ನನ್ ಜೊತೆ ನೀನು ಕೂಡ ಬಾತು ಜೊತೆ ಬಾರೆ, ನಿಂಗೂ ಬಾತುನ ತೋರಿಸ್ತೀನಿ. ಆ ಬಾತು ಮೊಟ್ಟೆ ಇಡುತ್ತೋ ಇಲ್ವೋ ಅಂತ ನಿಂಗೆ ತಿಳಿಯುತ್ತಲ್ಲ ಎಂದು ಹೇಳಿ ಸುಜಾತಳನ್ನು ಕರೆದುಕೊಂಡು ಹಿತ್ತಿಲಿನಲ್ಲಿರುವ ಬಾತುವಿನ ಗೂಡಿನ ಹತ್ರ ಕರ್ಕೊಂಡು ಹೋಗ್ತಾಳೆ Anamika. ಸುಜಾತ ಕೂಡ ಹೋಗಿ ನೋಡುತ್ತಾಳೆ. ಸರಿಯಾಗಿ ಆಗಲೇ ಬಾತು ಮೊಟ್ಟೆ ಇಡುತ್ತದೆ. ಅದನ್ನ ನೋಡಿ Anamika ಶಾಕ್ ಆಗುತ್ತಾಳೆ. ಸುಜಾತ ಸಂತೋಷ ಪಡುತ್ತಾಳೆ. ನೋಡೆ Anamika, ನೀನು ಸುಳ್ಳು ಹೇಳಿದ್ರು ನೀನು ಬಾತು ಮಾತ್ರ ಸುಳ್ಳು ಹೇಳಲಾರ್ದೆ ಹೋಯ್ತು, ಮೊಟ್ಟೆ ಇಡ್ತು. ತಗೋ ನೂರು ರೂಪಾಯಿ, ಆ ಬಾತು ಮೊಟ್ಟೆ ತೆಗೆದು ನಂಗೆ ಕೊಡು. ಏನೋ ನೂರ? ಇಲ್ಲ ಅಂದ್ರೆ ಐನೂರು ರೂಪಾಯಿ ಕೊಡು ಅಂತೀಯಾ? ಆಸೆ ಇರ್ಬೇಕು Anamika, ಅತ್ಯಾಸೆ ಬೇಡ. ಎಲ್ಲಿ ಬಾತು ಮೊಟ್ಟೆ ಸಿಗ್ತಾ ಇಲ್ಲ, ನಿನ್ ಹತ್ರ ಬಾತು ಇದೆ ಅಂತ ಬಾತು ಮೊಟ್ಟೆ ಬೇಕು ಅಂತ ತಿನ್ಬೇಕು ಅಂತ ಬಹಳ ಜನ ಆಸೆ ಪಡ್ತಾ ಇದ್ದಾರೆ. ನೂರು ಅಂದ್ರೆ ಎಂತಹ ಆಲೋಚನೆ ಇಲ್ಲದೆ ತಗೋತಾರೆ, ನಿನಗೆ ಚೆನ್ನಾಗಿರುತ್ತೆ, ಅದೇ ಐನೂರು ಅಂದ್ಕೋ ಎಂದು ಸುಜಾತ ಅನ್ನುತ್ತಾ ಇದ್ದಾರೆ. ಮಾತಿನ ಮಧ್ಯದಲ್ಲಿ Anamika ಸೇರ್ಕೊಂಡು, ನಾ ಹೇಳಿದ್ದು ಸ್ವಲ್ಪ ಕೇಳ್ತೀಯಾ ಇಲ್ಲ ನಿನಗೆ ನೀನೇ ಎಲ್ಲ ಅಂದ್ಕೋತೀಯಾ ನೀನ್ ಹೇಳೋದೇನೂ ಇಲ್ಲ, ಒಂದು ಬಾತು ಮೊಟ್ಟೆ ನೂರು ರೂಪಾಯಿ. ಈ ನೂರು ರೂಪಾಯಿ ತಗೊಂಡು ಆ ಮೊಟ್ಟೆ ನಂಗೆ ಕೊಟ್ಬಿಡು, ನಾನು ಹೊರಟೋಗ್ತೀನಿ. ಇಷ್ಟು ಹೊತ್ತು ನಾನ್ ನಿನ್ನ ಹತ್ರ ಇದ್ದೀನಿ ಅಂದ್ರೆ ನಮ್ಮ ಊರವರಿಗೆ ಬಹಳ ಅನುಮಾನನೇ ಬರುತ್ತೆ ಎಂದು ಹೇಳುತ್ತಲೇ Anamika ಇನ್ನು ಸುಜಾತಳ ಕಿರಿಕಿರಿ ಸಹಿಸಲಾರದೆ ಆ ನೂರು ರೂಪಾಯಿ ತಗೊಂಡು ಆ ಇರುವ ಒಂದೇ ಒಂದು ಬಾತು ಮೊಟ್ಟೆಯನ್ನು ತೆಗೆದು ಸುಜಾತಳಿಗೆ ಕೊಡುತ್ತಾಳೆ. ಸುಜಾತ ಮೊಟ್ಟೆಯನ್ನು ನೋಡಿಕೊಳ್ಳುತ್ತಾ ಸಂತೋಷದಿಂದ ತನ್ನ ಮನೆ ಕಡೆ ನಡ್ಕೊಂಡು ಹೋಗ್ತಾಳೆ. ಈಗ ನನ್ನ ಹತ್ರ ಇರುವ ಬಾತು ಮೊಟ್ಟೆ ಇಡ್ತಾ ಇದೆ ಅಂತ ಎಲ್ರಿಗೂ ತಿಳಿದೋಗುತ್ತೆ. ಬಹಳ ಜನ ನನ್ ಮನೆಗೆ ದಂಡಯಾತ್ರೆ ಮಾಡೋದಕ್ಕೆ ಬರ್ತಾರೆ. ಅವರನ್ನ ಎದುರಿಸ್ಕೊಳ್ಳೋದಕ್ಕೆ ಈ ವಿಷಯ ಅತ್ತೆಗೆ ಹೇಳ್ಬೇಕು ಎಂದು ತನ್ನ ಅತ್ತೆ ಶಾರದಳ ಹತ್ರಕ್ಕೆ ಹೋಗ್ತಾಳೆ. ಏನೇ ಬಾತು ಸೊಸೆ, ಏನನ್ನತ್ತೆ ನಿನ್ನ ಬಾತು? ಅತ್ತೆ, ಬಾತು ಒಂದು ಮೊಟ್ಟೆ ಇಡ್ತು ಎಂದು ಹೇಳುತ್ತಲೇ ಶಾರದ ಕೂಡ ಸಂತೋಷ ಪಡುತ್ತಾಳೆ. ಹೌದಾ ಸೊಸೆ, ಹೋಗು, ಹೋಗಿ ಆ ಬಾತು ಮೊಟ್ಟೆನ ತಗೊಂಬಾ. ಬಾತು ಮೊಟ್ಟೆನ ನೋಡ್ಬೇಕು ಅಂತ ನಂಗೆ ತುಂಬಾ ಆಸಕ್ತಿಯಾಗಿದೆ, ಹೋಗು, ಹೋಗಿ ತಗೊಂಬರೇ ಎಂದು ಅತ್ತೆ ಹೇಳುತ್ತಲೇ Anamika ಅಯೋಮಯದಿಂದ ಮುಖವಿಡ್ತಾಳೆ. ಈಗ ಆ ಮೊಟ್ಟೆನ ನೂರು ರೂಪಾಯಿ ಕೊಟ್ಟು ಸುಜಾತ ತಗೊಂಡು ಹೋದ್ಲು ಅಂತ ಹೇಳಿದ್ರೆ ಅತ್ತೆಗೆ ಎಲ್ಲಿಲ್ಲದ ಕೋಪ ಬರೋ ಹಾಗಿದೆ. ಈ ಬಾತುನಿಂದ ಎಷ್ಟು ಕಷ್ಟಗಳು ಬಂದು ಬೀಳುತ್ತೋ ನಂಗೆ. ಆಗ ಅತ್ತೆಗೆ ಏನ್ ಹೇಳ್ಬೇಕು? ಏನಾದ್ರೂ ಅದೇ ಆಗ್ಲಿ, ನಿಜವಾದ್ರೂ ಹೇಳ್ತೀನಿ ಎಂದು ತನ್ನಲ್ಲಿ ತಾನು ಅಂದ್ಕೋತಾ ಇರ್ತಾಳೆ Anamika. ಹಾಗೆ ಅಂದುಕೊಳ್ಳುತ್ತಿರುವ ಅನಾಮಿಕಳ ಕಡೆಗೆ ಅದೊಂಥರ ನೋಡ್ತಾ, ಏಯ್ ಸೊಸೆ, ಹೋಗಿ ಆ ಬಾತು ಮೊಟ್ಟೆ ತಗೊಂಬ ಅಂತ ಹೇಳಿದ್ರೆ ಅಮಾಯಕವಾಗಿ ಮುಖ ಇಟ್ಟು ಹಾಗೆ ಗೊಂಬೆ ತರ ಯಾಕೆ ನಿಂತಿದ್ಯಾ? ಏನಾಯ್ತು? ಹೋಗಿ ಆ ಬಾತು ಇಟ್ಟ ಮೊಟ್ಟೆನ ತಗೊಂಬಾ. ನನ್ನನ್ನು ಕ್ಷಮಿಸಿ ಅತ್ತೆ, ಆ ಮೊಟ್ಟೆನ ನೂರು ರೂಪಾಯಿ ಕೊಟ್ಟು ಸುಜಾತ ತಗೊಂಡ್ಬಿಟ್ಲು. ಅವಳಿಗೆ ನೂರು ರೂಪಾಯಿಗೆ ಮಾರ್ಬಿಟ್ಟೆ ಅತ್ತೆ. ಬೇಕು ಅಂದ್ರೆ ಅವಳು ಕೊಟ್ಟ ನೂರು ರೂಪಾಯಿ ನಿಮ್ಗೆ ಕೊಡ್ತೀನಿ, ತಗೊಳ್ಳಿ, ನೂರು ರೂಪಾಯಿ ತಗೊಳ್ಳಿ ಎಂದು ಹೇಳಿ ತನ್ನ ಹತ್ತಿರವಿರುವ ನೂರು ರೂಪಾಯಿಯನ್ನು ತೆಗೆದು ಶಾರದಳಿಗೆ ತೋರಿಸುತ್ತಾಳೆ. ಇಷ್ಟರಲ್ಲಿ ಬಹಳ ಜನ ಶಾರದಳ ಮನೆಗೆ ಬರ್ತಾರೆ. ಶಾರದಾ ಚಿಕ್ಕಮ್ಮ, ಓ ಶಾರದಾ ಚಿಕ್ಕಮ್ಮ, ಹೊರಗ್ ಬಾ. Anamika, ಒಂದ್ಸಲ ಹೊರಗ್ ಬಾರೆ. ಪ್ರಸಾದಣ್ಣಯ್ಯ ಮನೇಲಿದ್ದೀಯಾ ಎಂದು ಅರಚುತ್ತಾ ಇರುತ್ತಾರೆ. ಶಾರದಾ ಪ್ರಸಾದ್ ಅನಾಮಿಕರು ಹೊರಗೆ ಬರುತ್ತಾರೆ. ಎಲ್ಲರೂ ಸೇರಿ ತಮಗೆ ಕೂಡ ಬಾತು ಮೊಟ್ಟೆ ಬೇಕು ಅಂತ ಗಲಾಟೆ ಮಾಡ್ತಾ ಇರ್ತಾರೆ. ಶಾರದಳಿಗೇನು ವಿಪರೀತವಾದ ಕೋಪ ಬರುತ್ತೆ. ಏಯ್, ಇದು ಮೀನಿನ ಮಾರ್ಕೆಟ್ ಅಲ್ಲ, ಎಲ್ರು ಏನಕ್ಕೆ ಹಾಗೆ ನಮ್ಮನೆಗೆ ಬಂದು ಹುಚ್ಚುನಾಯಿ ಕೂಗ್ದ ಹಾಗೆ ಕೂಗ್ತಾ ಇದ್ದೀರಾ? ಅರ್ಚೋದಲ್ಲ ಚಿಕ್ಕಮ್ಮ, ದುಃಖ. ನಾವು ಕೇಳಿದ್ರೇನು ಬಾತು ಮೊಟ್ಟೆ ಇಲ್ಲ ಅಂತ ನಿನ್ ಸೊಸೆಯ Anamika ಹೇಳಿದ್ಲು. ಮತ್ತೆ ಆ ಸುಜಾತಂಗೆ ಬಾತು ಇಟ್ಟ ಮೊಟ್ಟೆ ಎಲ್ಲಿಂದ ಬಂತು, ಎಲ್ಲಿಂದ ಬಂತು? ಅದೇ ನೂರು ರೂಪಾಯಿ ಕೊಟ್ಟು ಒಂದು ಮೊಟ್ಟೆ ತಗೊಂಡು ಹೋದ್ಲು. ನಿಮ್ಗೆ ಬೇಕು ಅಂದ್ರೆ ನೀವು ಕೂಡ ದುಡ್ಡು ಕೊಟ್ಟು ಹೋಗ್ರೆ. ಬಾತು ಮೊಟ್ಟೆ ಇಡ್ತಲೇ ಒಬ್ಬರ ನಂತರ ಒಬ್ಬರನ್ನ ಕರೆಸಿ ಅವ್ರಿಗೆ ಬಾತು ಮೊಟ್ಟೆ ಕೊಡ್ತೀನಿ ಎಂದು ಹೇಳುತ್ತಲೇ ಎಲ್ಲರೂ ದುಡ್ಡು ಕೊಡಲಿಕ್ಕೆ ರೆಡಿಯಾಗಿರ್ತಾರೆ. ಅಯ್ಯೋ ಅತ್ತೆ, ಅಲ್ಲಿ ಬಾತು ಮೊಟ್ಟೆ ಇಟ್ಟಿದೆಯಲ್ಲ ಅಂತ ತಿಳಿಯದೆ ಇಲ್ಲಿ ಹೀಗೆ ಇವ್ರ ಹತ್ರ ದುಡ್ಡು ತಗೊಳ್ಳೋದು ಅಷ್ಟು ಒಳ್ಳೇದಲ್ಲ ಅಂದ್ಕೋತೀನಿ ಅತ್ತೆ.
ನೀನು ಬಾಯಿ ಮುಚ್ಕೊಂಡು ಹೋಗಿ ಬಾತು ಏನಾದ್ರೂ ಮೊಟ್ಟೆ ಇಟ್ಟಿದ್ಯೋ ಇಲ್ವೋ ನೋಡ್ಕೊಂಡ್ ಬಾ, ಮೊದ್ಲು ಹೋಗು ಎಂದು ಹೇಳುತ್ತಲೇ ಇನ್ನು Anamika ಅಲ್ಲಿಂದ ಬಾತಿನ ಗೂಡಿನ ಹತ್ರ ಬರ್ತಾಳೆ. ಒಳಗಡೆ ಬಹಳ ಮೊಟ್ಟೆಗಳು ಕಾಣಿಸುತ್ತೆ. ಅವುಗಳನ್ನು ನೋಡಿ Anamika ಎಷ್ಟೋ ಸಂತೋಷಿಸುತ್ತಾಳೆ. ಒಂದು ತಟ್ಟೆ ತುಂಬಾ ಬಾತುವಿನ ಮೊಟ್ಟೆ ಹಿಡ್ಕೊಂಡು ಹೊರಗೆ ಬರ್ತಾಳೆ. ಆ ಬಾತು ಮೊಟ್ಟೆಯನ್ನು ನೋಡಿ ಬಹಳ ಜನ ಸಂತೋಷಿಸುತ್ತಾರೆ. ಬಾತು ಮೊಟ್ಟೆನ ನೋಡಿದ್ರಲ್ಲ, ಇನ್ನು ದುಡ್ಡು ಕೊಟ್ಟು ನಿಮಗೆ ಬೇಕಾದ ಮೊಟ್ಟೆನ ತಗೊಂಡು ಹೋಗಿ ಎಂದು ಹೇಳುತ್ತಲೇ ಎಲ್ಲರೂ ಶಾರದಳಿಗೆ ದುಡ್ಡು ಕೊಟ್ಟು ಅನಾಮಿಕಳ ಹತ್ತಿರ ಬಾತುವಿನ ಮೊಟ್ಟೆಗಳನ್ನು ತಗೊಂಡು ಹೋಗ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬಾತುವಿನ ಮೊಟ್ಟೆ ಮೇಲೆ Anamika ಬಹಳ ದುಡ್ಡೇ ಸಂಪಾದಿಸುತ್ತಾಳೆ. ಮಣ್ಣಿನ ಮನೆಯಿಂದ ಹೊಸ ಮನೆಗೆ ಹೋಗುತ್ತಾರೆ. ಬೆಲೆ ಬಾಳುವ ಬಟ್ಟೆಗಳ ಜೊತೆ ಕಾರು ಕೂಡ ಕೊಂಡ್ಕೊಂಡು ಮನೆ ಮುಂದೆ ಇಟ್ಕೋತಾರೆ. ಅಷ್ಟು ದೊಡ್ಡ ಮನೆಯಲ್ಲಿ ಕೂಡ ಬಾತುವಿಗೆ ಒಂದು ಗೂಡು ಕಟ್ಟಿಸುತ್ತಾಳೆ Anamika. ಒಂದು ದಿನ ಬಾತುವಿನ ಮೊಟ್ಟೆಗಾಗಿ ನೋಡ್ತಾ ಇದ್ರೆ ಅಲ್ಲಿ ಬಂಗಾರದ ಮೊಟ್ಟೆ ಕಾಣಿಸುತ್ತದೆ. ಆ ಮೊಟ್ಟೆಯನ್ನು ತೆಗೆದು ನೋಡ್ತಾ ಇದ್ರೆ ಬಾತು ಆವಾಗ ಮಾತನಾಡೋದಕ್ಕೆ ಶುರು ಮಾಡುತ್ತೆ. ಈ ದಿನದಿಂದ ನಮ್ಮ ಮಧ್ಯವಿರುವ ಸ್ನೇಹ ತೀರಿ ಹೋಗುತ್ತೆ. ಅದಕ್ಕೆ ನಿನಗೆ ಈ ಬಂಗಾರದ ಮೊಟ್ಟೆನ ಕೊಡ್ತಾ ಇದ್ದೀನಿ. ನಿನಗೆ ಎಷ್ಟು ಬಾತುವಿನ ಮೊಟ್ಟೆ ಬೇಕು ಅಂದ್ರು ಅಷ್ಟು ಬಾತುವಿನ ಮೊಟ್ಟೆಗಳು ಈ ಗೋಲ್ಡನ್ ಮೊಟ್ಟೆಯಿಂದ ಬರುತ್ತೆ. ನನ್ನನ್ನು ಕಾಪಾಡಿ ಇಷ್ಟೆಲ್ಲ ನೋಡ್ಕೊಂಡೆ, ಇನ್ನು ನಿನ್ನ ಋಣ ತೀರಿ ಹೋಯ್ತು, ಬರ್ತೀನಿ ಎಂದು ಹೇಳಿ ಆ ಬಾತು ಮಾಯವಾಗುತ್ತೆ. ಅದೇ ವಿಷಯವನ್ನು ಶಾರದಳಿಗೆ ಹೇಳ್ತಾಳೆ Anamika. ಆಗ ಶಾರದಾ, ಕೆಲವರು ದೇವಕನ್ಯೆಯರು ದೇವಲೋಕದಿಂದ ಬಂದ ತಪ್ಪಿಗೆ ಇಂತಹ ಶಿಕ್ಷೆನ ಅನುಭವಿಸ್ತಾ ಇರ್ತಾರೆ. ಶಾಪ ವಿಮೋಚನ ನಡೆದ ತಕ್ಷಣ ಹಾಗೆ ಆಕಾಶದಲ್ಲಿ ಸೇರಿ ಹೋಗ್ತಾರೆ. ಇನ್ನು ನಮ್ಗೆ ಈ ಬಂಗಾರದ ಬಾತುವಿನ ಮೊಟ್ಟೆನೆ ಬಾತು ಮೊಟ್ಟು ಕೊಡುವ ಬಾತು ಎಂದು ಹೇಳಿದ್ದರಿಂದ ಮನೆಯಲ್ಲಿ ಎಲ್ಲರೂ ಸಂತೋಷಿಸುತ್ತಾರೆ. ಹಾಗೆ ಆ ಬಂಗಾರದ ಬಾತು ಮೊಟ್ಟೆಯಿಂದ ಬರುವ ಮೊಟ್ಟೆಗಳನ್ನು ಮಾರಿಕೊಳ್ಳುತ್ತಾ ಅವರ ಜೀವನವನ್ನು ಆನಂದದಿಂದ ಕಳೆಯುತ್ತಾ ಇರುತ್ತಾರೆ ಅನಾಮಿಕಳ ಕುಟುಂಬ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ.